ಬನ್ನಿ, ನೀರು ಕಾದವೆ, ಮೈ ತೊಳ್ಕೊಳ್ಳಿ.
ಓಲೆ ನನಗೇನು ಆತ್ರ, ಹೋಗಿ ತೊಳ್ಕೋಗಿ ನೀನು.
ಅಯ್ಯ ಅಲ್ಲ ಕಣ್ಮರೆಯ, ಹೋಗು ಉಯ್ಕೊಂಡು ನೀನು ಕೆಂಪೇರೂರ್ಗೆ ಕೊಟ್ಟು ಬರಕ್ಕಿಲ್ವಾ? ರಾತ್ರಿ ಏನಂದೆ ನಾನು, ಹೋಗ್ಬಿಟ್ಟು ಬಂದ್ಬಿಡಿ ಅಂತ ಅನ್ನಿಲ್ವಾ?
ಅಯ್ಯಪ್ಪ, ಆಯ್ತಲ್ಲ ಹೋಗಿ ನನಗೆ ನೋಡಿಲಿ ಯಾವ ಪಾಟಿ ಕೆಮ್ಲಾಗ ನೋಡ್ಲೆ ಇಲ್ಲಿ ಆಯ್ತಲ್ಲ ಕಲೆ.
ಆಹಾ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಅಲಕನ್ ಮರೆಯ, ನಿಂಗೆ ತಿಳುವಳಿಕೆ ಇಲ್ಲ ನಿನ್ಗೆ? ಎಷ್ಟು ಸತಿ ಹೇಳೋದು ನಿನ್ಗೆ? ಆ ಅಲ್ಲಿ ಅಂಗಡೀಲಿ ಎಂತೆಂತ ಎಣ್ಣೆ ಬೇಸಾರು, ಹೋಟ್ಲ್ ಅಂಗಡಿ ತಿನ್ಬೇಡ ತಿನ್ಬೇಡ, ಅದು ಏನು ಬೇಕು ನಾನೇ ಮಾಡ್ಕೊಡ್ತೀನಿ ಅಂದರೆ ಡಾಕ್ಟ್ರು ಅಷ್ಟು ಬಗ್ಗೆ ನಂದವ್ರೆ. ಈ ಜಡ್ಡದ ಪದಾರ್ಥ ನಿಮ್ಗೆ ಆಯ್ಕಿಲ್ಲ, ನೀವು ತಿನ್ಬೇಡಿ ಅಂದ್ರು ನೀವು ಕೇಳಕ್ಕಿಲ್ಲ, ಬೀಡಿ ಸೇದ್ಬೇಡಿ ಅಂದ್ರು ಸೇ ಕೇಳಕ್ಕಿಲ್ಲ. ಸುಮ್ ಬೀಡಿ ಸೇದೋದು ತಿನ್ನೋದು. ಈಗ ಕಸ್ಕ ಕಸ್ಕ ಕಸ್ಕೊಂಡು ಕೆಂಪು ಕೂತಿದ್ಯಲ್ಲ ನೀನು, ಬುದ್ಧಿಲ್ಲ ನಿನಗೆ? ಏನು ಕೆಂಬುಲ್ದು ಒಂದು ಸುದ್ದಿ ಹಾಕಿಲ್ಲ. ಹೋಗು, ಹೋಗ್ಬಿಟ್ಟು ಹೇಳ್ಬಿಟ್ಟು ಬರೋಗ ಹೆಣ್ಗೆ.
ಫೋನ್ ಮಾಡು. ಏ ನೀ ಫೋನ್ ಇರೋದು ಯಾಕೆ ಆಗ್ಲಾರೆ ಫೋನು ಇದ್ದಿತ್ತಿಲ್ಲ, ಅದಕ್ಕೆ ಹಬ್ಬಕ್ಕೆ ಹೇಳಕ್ಕೆ ಹೋಗ್ಬೇಕಾಗಿತ್ತು. ಫೋನ್ ಇಲ್ವಾ ಈಗ? ಫೋನ್ ಮಾಡಿ ಹೇಳು, ಹಿಂಗೆ ಹುಷಾರಿಲ್ಲ ಅಪ್ಪನಿಗೂ ನನಗೂ ಬರೋಕ್ಕೆ ಟೈಮ್ ಇಲ್ಲ, ಬಂದ್ಬಿಡು ಮಗ ಅಂದ್ಬಿಟ್ಟು.
ಹಾಂ ಸರಿ ಬಿಡು, ನೀನುವೆ ಅವಳಿಗೆರ ಹೇಳ್ಬಿಡ್ತೀನಿ. ಬೀಗ್ರಿ ಬೀಗ್ತಿಯವ್ರಿಗೆಲ್ಲ ಫೋನಲ್ಲಿ ಹೇಳಕ್ಕದ ಏನು ಅನ್ಕೊಳಕ್ಕಿಲ್ಲ ಅವರು, ಬೇಕಾ ಬಿಟ್ಟೆ ಕರೀತಾರೆ ಅನ್ಕೊಳಕ್ಕಿಲ್ವಾ? ಹೋಗಿ ಕರೆದ್ಬಿಟ್ಟು ದೊಡ್ಡ ಬೀಗರು ನಿಂಗಮ್ಮನಿಗೆ ಎಲ್ರಿಗೂ ಅಮ್ಮಯ್ಯಕ್ಕೆ ಎಲ್ಲರಿಗೂ ಹೇಳ್ಬಿಟ್ಟು ಬರೋಗು. ಹೆಂಗೋ ಬಾಡಿಗೆ ಹೇಳಿಲ್ವ, ಹತ್ತು ಕೆ ಜಿ ಬಾಡಿಗೆ ಮಾಡ್ಕೊಳಕಾಯ್ತದೆ. ಯಾವಾಗಲೂ ಜೋರಾಗಿ ಮಾಡಿಲ್ಲ, ಆರು ಅರ್ಧ ಕೆ ಜಿ ಒಂದೊಂದು ಕೆ ಜಿ ಮಾಡಿ ಮಾಡೀವಿ. ಏನು ಕೊಟ್ಟು ಸಿವ ಅವು ಕೊಡೋ ಸಿವ ಏನು ಫಸ್ಟನ ಕೊಡಕ್ಕಿಲ್ಲ, ಮಾಡಿದ್ರೆ ಅಚ್ಚುಕಟ್ಟಾಗೆ ಮಾಡೋದ. ಹೋಗ್ಬಿಟ್ಟು ಹೊತ್ತಾಗೆ ಹೇಳ್ಬಿಟ್ಟು ಬರೋಗು ಅಂತ ಹೇಳ್ತೇವ್, ನೀ ಹೇಳಿದ ಮಾತನ್ನ ಕೇಳೋಲಿ ಅಲ್ಲ.
ಹತ್ತು ಕೆ ಜಿ ಬಾಡ ಬಾರ್ ಬಂದಿದ್ದು ನಿನಗೆ, ನೀನು ಅದೇ ಮೇಕ್ ಹಾಕೋ ಸರಿ ಆಯ್ತದೆ. ಹತ್ತು ಕೆ ಜಿ ಬಾರ್ ತಗೊಳ್ಳಲ್ಲ, ಹತ್ತು ಕೆ ಜಿ ಏನು ಹತ್ತು ಕೆ ಜಿ ಅಂದ್ರೆ ಏನು ಹೊಸಿ ಆದದ? ಏನು ಕಮ್ಮಿ ಏನೋ ನೂರು ರೂಪಾಯಿ ಕೆ ಜಿ ಕೊಡ್ತಾರೆ, ಬೇಡ ನಿನಗೆ.
ಏನೋ ಎರಡ ಮಗಳು ಗೆದ್ದು ಬಿಟ್ಟಿದ್ದೀನಿ, ಅದಕ್ಕೆ ಹೆಂಗೆ ಆಡ್ತಿದ್ದೀನಿ ನೀನು? ಅಲ್ಲ, ಓ ಒಳ್ಳೆ ಸುಮಾರಾಗಿ ಬುದ್ಧಿ ಕಲ್ತಿದ್ಯಲ್ಲ ನೀನು. ಎಲ್ರಿಗೂ ಹೇಳ್ಬೇಡ್ದ, ಬರ್ಬಾರ್ದ ಹಬ್ಬಕ್ಕೆ? ಸೋಬಿತನ್ಗೆ ಹೇಳ್ಬೇಡ್ದ, ಸೋಬಿತನ್ ಗಂಡನ್ಗೆ ಹೇಳ್ಬೇಡ್ದ, ಯಶೋದೇವ್ರಿಗೆ ಹೇಳ್ಬೇಡ್ದ? ನೋಡು, ಅವ್ರ ಮಗಳಾಗಿರೋದು ಮಗಳಿಗೆ ಮಾತ್ರ ಹೇಳ್ಕೊಡದಲ್ಲ, ಮತ್ತೆ ನಮ್ಮ ಮಾವ ಅನ್ಕೊಳಕ್ಕಿಲ್ವ ಬೆಣ್ಣು? ಆ ಬೆಣ್ಣಿಗೆ ಹೇಳ್ಬೇಡ್ದ? ಹೋಗೋಗಿ ತಿನ್ಬಿಟ್ಟು ತಿನ್ಬಿಟ್ಟು ಬರ್ತಿದ್ದೀಯಲ್ಲ, ನಾಚಿಕೆ ನಿನ್ ಜನ್ಮಕ್ಕೆ. ಇನ್ನು ಮಗಳು ಮಾತ್ರವ, ನೀನು ಒಬ್ಳು ಬವ್ವ, ಇನ್ನೆಲ್ಲರೂ ಬಿಟ್ಬಿಟ್ಟು ನಂಗಿದದ. ಅವ್ರ ಹಬ್ಬ ಇನ್ನುವೇ ಇನ್ನೂ ಬರೋ ಗುರುವಾರಕ್ಕೆ ಎಂಟು ದಿವಸಕ್ಕೆ ಅವ್ರ ಹಬ್ಬ ಇರೋದು. ಹ್ಞೂ, ಏನೋ ಹಬ್ಬ ಇದ್ದದ, ಅಯ್ಯೋ ನಮ್ಮ ಹಬ್ಬನೂ ಅದೇ ಕಣೋ ಅಂತ ಅನ್ನಂಗಿದದ ಅವರು. ಅಚ್ಚುಕಟ್ಟ ಪ್ರೀತಿಯಿಂದ ಬಾ ಕರೆದ್ಬಿಟ್ಟು ಎಲ್ಲರೂ ಬರಬೇಕು, ಇಲ್ಲ ಅಂದ್ರೆ ಮಾತ್ರ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಓ
ಓ ಇದೊಳ್ಳೆ ಸರಿ ಆಯಿತು ಕಣಮ್ಮಿ ನಿಂದೊಳೆಯ. ಅಲ್ಲ ಕಣಮ್ಮಿ, ಬರ್ದೋದ್ರ ಒತ್ಕೊ ಬರೋಣ, ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀನಿ ನೀನುವೇ. ಎಲ್ಲರೂ ಬರಲೇಬೇಕು ಅಂದರೆ ಹೇಳ್ಬಿಟ್ಟು ಬರ್ಬೋದು, ಒತ್ಕೊ ಬರಂಗಿತ್ತದ.
ಪ್ರೀತಿಯಿಂದ ಕರಿ, ಹೋದ್ಮೇಲೆ ಫೋನ್ ಮಾಡ್ಕೊಡು, ನಾನು ಮಾತಾಡ್ತೀನಿ, ಬನ್ನಿ ಅಂತೀನಿ.
ಅದೇನು ಪ್ರೀತಿಯಿಂದ ಇಲ್ಲಿ ಮಾತಾಡಬೋದು, ಅಲ್ಲೇ ಹೋಗಿ ಕರ್ದೊಟ್ಟೆ ಬಂದ್ಬಿಡೋಗು ಒಂದು ಹೆಜ್ಜೆಯ.
ನೀನು ಕುಂತಿದ್ದಾನ, ನಿನ್ನ ಮಕ್ಕಳ ಮೇಲೆ ಕಣ್ಣಿಲ್ವಾ? ನೆನ್ನೆ ಮನೆಯಲ್ಲ ಮನೆಯಲ್ಲ ಗುಡ್ಸಿ ತಾರ್ಸಿ ಎಲ್ಲರೂ ಮಾಡಿ ಬಿಟ್ಟು ರಾತ್ರಿ ಕುತ್ಕೊಂಡು ಹನ್ನೆರಡು ಗಂಟೆ ಗಂಟೆ ತಿಂಡಿ ಬೇಸಿವ್ನಿ. ಇನ್ನುವೇ ನುಪ್ಪಿಟ್ಟು ಕೊಡ್ಬಳೆನು ಬೇಯಿಸ್ಬೇಕು ನಾನು. ಹಾಂ, ತಿರ್ಗಾಗಿ ಮಾತಾಡ್ತೀಯಲ್ಲ, ಹೊಸಿ ಒಂದು ಒಂದು ಎರಡು ಸಾವಿರ ತಣ್ಣೆ ಬೇಳೆ ಉಣಿ ಹಾಕಿ ನೀವು ವಡೆ ಮಾಡಬೇಕು, ಇನ್ನೂ ಹೊಸಿ ಬಂಗಿದದ.
ನೀನೊಳೆ ಸರಿ ಬಿಡು ಒಳೆ. ಆಕೆ ಕೆಂಪಿನಾರೇ ಮುಂದಾಗ ಬರ್ಲಿ, ಹೋಗಿ ಹೇಳ್ಬಿಟ್ಟು ಬರೋಗೋ ಮರಯ್ಯ ಅಂದ್ರೆ ಹೆಂಗ್ ಹೊಟ್ಟೆ ಉರ್ಸ್ತದಿ ನೋಡು. ಓದ್ಲಂತೆ ಬರಕ್ಕೆ ಹೇಳ್ಬಿಡಿ ಬೇಕಾರೆ. ಅವರು ಬಂದ್ರೆ ಸಂಜೆ ಮೇಲೆ ಊಟಕ್ಕೆ ಬರಲಿ. ಅವ್ರ ಅತ್ತೆರು ಇವಳನ್ನ ಒತ್ಲಂತೆ ಎದ್ದೆ ಆರು ಗಂಟೆಗೆ ಬಸ್ಗೆ ಬಂದ್ರೆ ಜೊತೆಲೆ ಕರ್ಕೊಂಡೆ ಬಂದ್ಬಿಡು. ಇಲ್ವಾ ಎದ್ದೆ ಹೊತ್ತಿಗೆ ನಾಳೆಗೆ ಬಂದ್ಬಿಡವ ನೀನು, ಒತ್ಲಂತೆ ಅದೇನು ಮಾಡ್ಕೊಳ್ಳಿವ್ರಿ ಅಡುಗೆ ಅಂತ ಅನ್ನು. ನನಗೆ ಸರಿಯಾಗಿ ಅದು ಹಾಕಕ್ಕಾಯ್ಕಿಲ್ಲ, ಒಪ್ಪಕ್ಕಿಲ್ಲ ಅವ್ರು. ನಾನು ಮಾಡಿದ್ರೆ ಅವಳೇ ಎಷ್ಟು ಬೇಕೋ ಅದ ಹಾಕೊಂಡು ಇದು ಮಾಡ್ಕೊಳ್ಳಿ.
ಈಗ ಆಲೆ ತಿಂಡಿ ಬೇಸ್ತೀನಿ ತಿಂಡಿ ಬೇಸ್ತೀನಿ ಅನ್ಕೊಂಡು ಏನು ತಗೆ ಏನು ನಿಂಗೇನು ಮಾಡೋ ಕೆಲಸ ಇಲ್ವಾ? ಆ ಪಾಟಿ ತಿಂಡಿ ಬೇಸ್ಕೊಂಡು ಕೂತಿದೆಯಲ್ಲ. ಅಯ್ಯೋ ಶಿವನೇ ಭಗವಂತ, ಏನು ಬರ ಬಂದ್ಬಿಟ್ಟಿದ್ದೇನೋ.
ಹ್ಞೂ ಬರ್ ಬಂದದ ಬರ, ನೀನು ತಿನ್ನಕ್ಕಿಲ್ವಲ್ಲ, ಮೂಸಿ ಮೂಸಿ ಕೆಳಕ್ಕೆ ಹಾಕ್ತೀಯ. ಹಂಗಲ್ಲ, ನಾವು ಅಲ್ದ ಹಬ್ಬಕ್ಕೆ ಹೋದಾಗ ಅವ್ರ ಕವರ್ಗ ಕೊಡ್ತಾರಲ್ಲ, ನಾವು ಹಾಕೊಡ್ದವ್ರು ಏನನ್ನಕ್ಕಿಲ್ಲ ಏನನ್ನಕ್ಕಿಲ್ಲ ಚಂದ್ವಾ? ಹಂಗೆ ಬರೀ ಕೈಲಿ ಕಳ್ಸಿ ಹಬ್ಬಕ್ಕೆ ಬಂದವ್ರನ್ನ. ನಾ ಅದಕ್ಕೆ ಒಂದು ನಾಲ್ಕು ನಾಲ್ಕು ಕೋಡ್ಬಳೆ, ನಾಲ್ಕು ನಾಲ್ಕು ಚಕ್ಲಿ, ಒಂದು ನಾಲ್ಕು ಉಪ್ಪಿಟ್ಟು, ಹಸಿ ಕಜ್ಜಾಯ, ಒಂದು ನಾಲ್ಕು ವಡೆ ಎಲ್ಲ ಹಾಕ್ಬಿಟ್ಟು ಕೊಟ್ರೆ ಸರಿ ಆಯ್ತದೆ. ಇಸ್ಕ ಬಂದಾಗ ತಿಂತಿದಾರ ಗ್ಯಾರಂಟಿ ತಿಲ್ವಿ ನಿನಗೆ? ನಾನೇ ನಿನಗೆ ತಿನ್ನಕ್ಕೆ ತಿಂತಿದ್ದಾರಾಗ ಈಗ ಮಾಡ್ಬಿಟ್ಟು ಕೊಡ್ಬೇಕು ಅಂತ.
ಎರಡುವರೆ ಸಾವಿರ ಆಯಿತು ಸಾಮಾನ್ಗೆ. ಅಯ್ಯೋ ಭಗವಂತ, ಈಗ ಹತ್ತು ಕೆ ಜಿ ಬಾಡು ಅಂತ ಇದೀ, ಹೆಚ್ಚು ಕಮ್ಮಿ ಆರುನೂರು ರೂಪಾಯಿ ಕೆ ಜಿ, ಹತ್ತು ಕೆ ಜಿಗೆ ಆರು ಸಾವಿರ ರೂಪಾಯಿ ದುಡ್ಡು ಎಲ್ಲಿ ಬಂದದು? ಆಮೇಲೆ ಕೋಳಿ ಬಾಡು, ಮೊಟ್ಟೆ ಎಲ್ಲ ಸೇರಿ ಹೆಚ್ಚು ಕಮ್ಮಿ ಹಬ್ಬಕ್ಕೆ ಹತ್ತು ಸಾವಿರ ಖರ್ಚು ಮಾಡಿಸ್ತಾ ಇದೀಯೇ.
ಅಯ್ಯಯ್ಯಯ್ಯ, ಮಾಡೋದ್ರಿಂದ ಧರ್ಮಕ್ಕೆ ಬದಿಕಳಕ್ ಮಾಡಕ್ಕಿಲ್ಲ ಹೋಗು. ಏನು ಧರ್ಮಕ್ಕೆ ಬದಿಕಳಕ್ ಮಾಡಿದ್ಯಾ ನೀನು? ನೀನೊಬ್ರು ತಿನ್ನಕ್ಕಿಲ್ವಾ? ಹಿರಿಕರ್ಗ್ ಮಾಡಾಗ ನಗ್ನಗಿತ ಮಾಡು. ಏನು ಮಾಕನು ಗಂಟು ಹಾಕೊಂಡು ಒಳ್ಳೆ ಸಾಯನಾಗ ಮಾಡ್ಕೊಬಿಡ. ಏನು ನೀನು ಹೆಣಕ್ ಬಿದ್ದೋಗ ನಂಗೆ. ನೀನು ಬಾಲಿ ಮುಣ್ಣಾಕ ನೀನ ಹೋಗು ಹೋಗು. ನೀನು ಹೇಗೆ ತೆಗಿಸ್ ಬೆಂಕಿ ಕಂದಾರು ಅಲ್ಲ, ಎಲ್ಲಾರು ನಗ್ನಗಿತವ ಮಾಡ್ಬಿಟ್ಟು. ಅಯ್ಯೋ ಎಷ್ಟು ಖುಷಿಯಿಂದ ಹಬ್ಬಗಳು ಮಾಡೋರು. ಹಬ್ಬ ಬತ್ತು ಅಂದ್ರೆ ಮಕನು ಗಂಟು ಹಾಕೊಂಡು ಕೂತ್ಕೊತಾನೆ ಏನೋ ಕಳ್ಕೊಂಡ ನಂಗೆ. ಅಯ್ಯ ನಿನ್ ಮಕ್ಕ ಎಷ್ಟು ಬೆಂಕಿ ಕಾಕನ ಹೋಗು. ಏನ್ ಮಕನು ಮಾಡ್ಕೊಂಡ್ ಕೂತಾವನೆ.
ಹ್ಞೂ ಮಾಡ್ಕೊಂಡು ಕುಂತಾನೆ ತರೋನು ಗೊತ್ತು.
ಅಯ್ಯಯ್ಯ ಏನ್ ತಂದಿಯಪ್ಪ, ಏನ್ ತಂದ ಬಾಕಿದಿ ನೀನು? ಆ ಒಂದ್ ಸಾವಿರ ಸಾವಿರದ ಇನ್ನೂರು ಬರೋದ್ರಲ್ವೇ ಒಂದ್ ರೂಪಾಯಿ ಮಡಿ ಕಳ ಕೊಡಕ್ಕಿಲ್ಲ. ಅದ್ನ ಇಸ್ಕತಿ ವರ್ಷಕ್ಕೆ ಎಷ್ಟಾಯ್ತು? ಸಾವಿರದ ಇನ್ನೂರು ಸಾವಿರದ ಇನ್ನೂರು ಲೆಕ್ಕ ಹಾಕು, ಲೆಕ್ಕ ಹಾಕು ಸೇರ್ ಕೈಲಾರಿ ಎಷ್ಟಾಯ್ತು ಅಂತ. ಹದಿಮೂರು ಸಾವಿರದ ಇನ್ನೂರು ರೂಪಾಯಿ ದುಡ್ಡೇನೋ ಆಯ್ತದೆ. ತತ ನಾನೇ ಮಾಡ್ತೀನಿ ಕಣ್ಣ. ಆ ನೀನು ನೀನೇನು ಮಾಡಬಾರ್ದು ಏನು ಮಾಡಿದಿ ನೀನು? ಎಷ್ಟು ಸಾವಿರ ಮಾಡ್ತಿದ್ದಿ, ಇನ್ನೂ ಮೂರು ವರ್ಷ ನಿಂಗೆ ಮಿಕ್ ನೀನು ನಾನು ದುಡ್ಡದೇ ಮಾಡ್ತಾ ಇರೋದಕ್ಕ ಸುಮ್ ಕೂತ್ಕೋ. ನೀನೇನು ಮಾಡಿ ದಬಾಕಿಲ್ಲ ಕತೆ.
ಹ್ಞೂ ಇನ್ನೂ ಅದೇ ಅದು ಕೊಡು ಇದು ಕೊಡು ತಿನ್ನಕ್ಕೆ, ಬಾ ಹಿಡ್ಬಾರ್ದು ತಿನ್ನಕ್ಕೆ ಎಲ್ಲವ ಹಂಗೆ ಬರ್ತದೆ. ಎಷ್ಟ್ರ ಮಟ್ಟಿಗೆ ಹೇಳ್ತಾವಳು ನೋಡು.
ಏ ನಂಗೆ ಸುಮ್ಮನೆ ವಾಪಸ್ ಬೇಡ ನೀನು, ನೀನು ಕೂಡ ಜಗಳ ಆಡಕ್ಕೆ ಟೈಮ್ ಇಲ್ಲ ನನಗೆ. ಈಗೇನೀಗ ನೀನು ಓದಿಯೇ ಹೋಗ್ತೀವೋ ಅದನ್ನು ಬೊಗಳು ಜಾಸ್ತಿ ಮಾತಾಡ ನೀನು. ಅಲ್ಲ ಒರ್ಸ್ಕೊಂಡು ಒಬ್ಬರೆ ನನ್ನ ಮಗಳನ್ನ ಕರೆಯಕ್ಕೆ ಹಿಂಗೆ ಆಡ್ತೀಯ ಮುಟ್ಟೆ ಬಾಗ್ಲಿ ನೀನು. ಅಯ್ಯೋ ತೊಡಗಲ್ಲ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ನೀನು? ಓ
ಹೋಯ್ತೀನಿ ಓಲೆ ಒಯ್ಕಿಲ್ಲ ಅಂದ್ಲೇ ಓಲೆ ಏನಾರು ಒಂಚೂರು ಆಟಕ್ಕೆ ಮಾಡ್ಕೊಡ್ಲೆ, ತಿನ್ಬಿಟ್ಟು ಹೋಯ್ತೀನಿ.
ಮಗ ನೋಡು ಹಾಕುವ ನಿನ್ ಮಕ್ಕ ಎಷ್ಟು ಬೆಂಕಿ ಇಕ್ಕ. ತಿನ್ಬಿಟ್ಟು ಬಂದಿಯಾ? ಹೋಗಿ ತಿನ್ಬಿಟ್ಟು ಬಂದಿಯಾ ಹೇಳು. ಕೆಂಪ್ಕೊಂಡು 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 ಏನೋ ಕಾಣ ಮಣ್ಣಂಗೆ ಕೂತ್ಕೊಂಡು ತಿನ್ಬಿಟ್ಟು ಹೊಲ್ಗಿಸ್ಕೊ ಬತ್ತೀಯ. ಓದ್ತಾವು ಬಂತಾವು ನೀನು ತಿನ್ನಂಗೆ ಅಲ್ವಾ? ಕರ್ದಿಕ್ಬೇಕು ನಾನು ಜ್ಞಾನಿವ ನಿನಗೆ. ತಿನ್ನಕ್ಕೆ ಮಾತ್ರ ಹೋಯ್ತೀಯ, ಮಾಡೋಕ್ಕೆ ಆಯ್ಕಿಲ್ಲ ನಿನಗೆ. ಎಷ್ಟು ಮಟ್ಟಕ್ಕೆ ಬುದ್ಧಿ ಕಲ್ತಿದಿ ನೋಡು, ಎಷ್ಟು ಮಟ್ಟಕ್ಕೆ ಬುದ್ಧಿ ಕಲ್ತಿದಿ ಅಂತ. ನಿನ್ನಂಗೆ ಕಲಿಬೇಕು ಬುದ್ಧಿಯೇ ಅಲ್ಲವ, ಕಲ್ತ್ಕೋಬೇಕು ನಂಗೆ.
ಆಯ್ತು, ನಿನ್ ಜನ್ಮಕ್ಕೆ ಎಷ್ಟ್ ಬೆಂಕಿ ಕಾಂದಾರು. ಹೋಗೋಗು, ನಿನ್ ಕುಟ್ ನಾನು ಹೇಳ್ತೀನಲ್ಲ, ನಿನ್ನ ಹಚ್ಕೊಂಡಲ್ಲ, ಅದಕ್ಕೆ ನಾನು ಎಕಡ ತಗೊಂಡು ನಾನು ನೋಡ್ಕೋಬೇಕು. ಮುಂದೆ ಸತಿ ನಾನು ಕೊಡಕ್ಕಿಲ್ಲ ದುಡ್ಡ. ನಾನು ನನ್ನ ದುಡ್ಡು ನಾನು ಮಡಿಕೊಂಡು ಹಬ್ಬ ಹುಣ್ಣಿಮೆ ನಾನು ಮಾಡ್ಕೊಳಕ್ ನಾನು ಕಂಡಿವ್ನಿ. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿರೋದು ನಾನು. ನಾನು ಕಾಸು ಕೊಟ್ಟು ಹುಟ್ಟಿದ್ದೆ ಹಿಂಗೆ ಮಗ ಮಾಡ್ಕೊಂಡು ಹಿಂಗೆ ಹಿಂಗೆ ನಿಂತ್ಕೊಂಡ ನಿಂಗೆ ನಾನು ಕೊಟ್ಟಿದ್ದಿಲ್ವ? ನಾನು ಬಿಟ್ಟಿದ್ದಿಲ್ವ? ನೀ ನನ್ನ ಮಗನ ಕೈಲಿ ಹಿಂಗೆ ಹಿಂಗೆ ಹೊಟ್ಟೆ ಉರ್ಸಿಸ್ಕೋಬೇಕಲ್ಲ ನಾನು. ನಿನ್ ತೊಡಗಲ್ ನನ್ನ ಮಗನ ಕೈಲಿ.
ಎತ್ತಿ ಎದ್ರಿಗೆ ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ, ಅಲ್ಲ ಥರ ಅಂತ ಮಾತಾಡ್ರಿ ನಿಮ್ಮ ಅವ್ವನಿನ.
ಏಯ್, ಏನ್ ಮಾಡ್ದೆ ನೀನು? ಏನ್ ಮಾಡ್ದೆ ನೀನು? ಮುಟ್ಟು ಮುಟ್ಟು, ಹೊಡಿ ಹೊಡಿ, ನೋಡ್ತೀನಿ ನೀನು. ನೀನು ಒಂದೇ ಹೊಡಿ.
ನಿಮ್ಮ ಅವ್ವನ್ ಬಿಡ್ತೀನಿಗ, ಬಿಡ್ತೀನಿ, ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ ನೀನು ನಿಮ್ಮ ಅವ್ವನಿನ. ಓ ಏನು ಹಾವು ಥರ ಇರ್ತಾಳ, ಹಾವು ಥರವ.
ಬರ್ದಿಲ್ಲ ಬರ್ದಿಲ್ಲ.
ಅಯ್ಯೋ ಬಿಡು ಬಿಡು ಬಿಡು, ಆಯ್ಕಿಲ್ಲ ಬಿಡು, ನನಗೆ ಹೊಡಿಬಿಡ ಹೊಡಿಬಿಡ ಬಿಡ್ಲೇ. ಅಯ್ಯೋ ಅಯ್ಯೋ ದರ್ದ್ರ ಮುಡೆ ಹೊಡೆದಾಕ್ಬಿಟ್ಲು ಕಣಪ್ಪ. ಅಯ್ಯೋ ಹೇಳೋರು ಕೇಳೋರಿಲ್ಲ ಅನ್ಕೊಂಡು ಹೊಡೆದಾಕ್ಬಿಟ್ಲು. ಅಯ್ಯೋ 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 ರಕ್ತ ಬರ್ಸ್ಬಿಟ್ಲು ಕಣ ಹೊಡ್ದು.
ರಕ್ತ ಸೋರೋಯ್ತದ, ತರ್ನ ಬಟ್ಲ ಬಸ್ಕತೀನಿ, ಸೋರೋಯ್ತದೆ ರಕ್ತ ಪಾಪ. ನೀನು ಹೇಗೆ ತೆಗಿ ಬೆಂಕಿ ಕಾಂದಾರು. ಹೋಗೋಗು, ನಿಮ್ಮ ಅವ್ವನ್ಗೂ ನಿಮ್ಮ ಅಪ್ಪನಿಗೆ ಕತೆ ಆಗ್ತಾ ಇರೋದೇ. ನಮ್ಮ ಅಪ್ಪನ ನಮ್ಮ ಅವ್ವನಿಗೆ ನೀನು ಹೆಡೆ ಮಾಡುತ್ತಿಲ್ಲ. ಹೋಗು, ಮರುವದಿಂದ ತಗ ಬರೋಗೋದೇನು. ಹೋಗ್ಬಿಟ್ಟು ಹೇಳ್ಬಿಟ್ಟು ಬರೋಗು, ಹೋಗ್ಬಿಟ್ಟು. ಜಾಸ್ತಿ ಮಾತು ಕಿತ್ತ ಬೇಡ. ಬಾರ್ ತಂದಿಯೋ ಬಳೆ ತಂದಿ, ಯಾರು ತಿಟ್ಟು ತಂದಿಗೆ? ಯಾರು ತಿಟ್ಟು ತಂದಿಗೆ ನೀನು? ನಿಮ್ಮ ಅವ್ವ ಅಪ್ಪನ್ಗಲ್ವ ಮಾಡ್ತಾ ಇರೋದು? ಈ ರೀತಿಗೆ ಅನ್ನ ಹಾಕ್ಬೇಕಾರೆ ನಗ್ ನಗಿತಾ ಹಾಕ್ಬೇಕು. ಎಲ್ಲ ಕಳ್ಕೊಂಡ ನಂಗೆ ದುಡ್ಡು ಮಾಡ್ಕತಾನೆ ವರ್ಷಕ್ಕೊಂದು ಹಬ್ಬಕ್ಕೆ ಹಬ್ಬ ಮಾಡಕ್ಕೆ. ಏನು ಸಾತಾವತ್ ಕಾಲಕ್ಕೆ ಬತ್ತಿರು ಅಂತಕ್ಕೆ ಉಣ್ಕೊಳಕ್ಕೆ ಊಟವ ಏನೋ ಯಾರು ಅನ್ನ ಕಡ್ಮನೆ ಕೂತವ್ರೆ. ನೀನು ಹೇಗೆ ತೆಗಿಷ್ಟು ಬೆಂಕಿ ಕ ಹೋಗಿ ಹೇಳ್ಬಿಟ್ಟು ಬಂದರ್ ಸರಿ ನೀನು ಮರುವದಿಂದ ಸರಿಯಾಗಿ ಮರುವದ ಇಳಿಸ್ಬಿಡ್ತೀನಿ.
ಅಯ್ಯೋ ಹೋಗೋ ತೊಡಗಲಿ, ಹೋಗು, ಹೋಯ್ಕಿಲ್ಲ ಅಂದ ನಾನು. ಹೋಗೋ ಒಂಚೂರು ಹಿಟ್ನಾರು ಮಾಡಿಕೋ, ಉಂಡುಟ್ಟು ಹೋಯ್ತೀನಿ.
ಮಾಡಗಂತ ಕೂತ್ಕಲ್ಲ, ಏನ ಏನು ಕುದುರೆ ಮೇಲೆ ನಿಂತಿಲ್ಲಕತ್ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.